ಲಾಕಪ್ ಡೆತ್ ಸಿನಿಮಾದಲ್ಲಿ ಫೈಟ್ ಮಾಡುವಾಗ ಬಿದ್ದು ಏಟ್ ಮಾಡ್ಕೊಂಡ ರವಿ ಅವರ ಮನೆಗೆ ನಾವು ಹೋಗ್ತಾ ಇದೀವಿ. ಅವ್ರು ನಮ್ಗೆ ಸಿಕ್ಕಿದ್ದಾರೆ. ಸ್ನೇಹಿತರು ನೋಡಿ, ಇವರೇ ರವಿ ಅವರು.
ಮದುವೆ ಆಗಿ ಮಗು ಇನ್ನೂ ಒಂದು ವರ್ಷದ ಮಗು, ಅವಾಗ್ಲೇ ಆಕ್ಸಿಡೆಂಟ್ ಆಗೋಯ್ತು. ಕಣ್ಣೇ ಕಾಣಲ್ಲ. ಈ ಹೆಲ್ಮೆಟ್ ಹಾಕಿ ಹೆಲ್ಮೆಟೇ ಕಚ್ಕೊಂಡ್ಬಿಟ್ಟಿತ್ತು ಇವ್ರ ತಲೆಗೆ. ಆ ಇದು ಗೇಟ್ ಒಂದು ಮೇಲ್ಗಡೆ ಸೇಫ್ಟಿಗೆ ಹಾಕಿರ್ತಾರೆ ನೋಡಿ, ಅದೆಲ್ಲ ಚುಚ್ಕೊಂಡ್ಬಿಟ್ಟಿತ್ತು ಇವ್ರಿಗೆ.
ಹೌದು, ರಾಡೆಲ್ಲ ಚುಚ್ಕೊಂಡ್ಬಿಟ್ಟವೆ,
ರಾಡೆಲ್ಲ ಇಲ್ಲಿ ಕಾಲಲ್ಲಿ ರಾಡೇ ಇರೋದು. ಅವ್ರ ಜೀವನನೇ ಝೀರೋ. ಮನೆ ಪರಿಸ್ಥಿತಿ ಚೆನ್ನಾಗಿಲ್ಲ, ಇಬ್ರು ಹೆಣ್ಮಕ್ಳು.
ಕಾಲು ಫೋಲ್ಡಿಂಗೇ ಇಲ್ಲ, ಹ್ಞೂ ಹ್ಞೂ ಚಾನ್ಸೇ ಇಲ್ಲ.
ಫುಲ್ ಹಿಂಗೆ ಆಗಲ್ಲ
ಇಬ್ಬರು ಸ್ಪೀಡಲ್ಲಿ ಬಂದ್ವಿ, ಬಸ್ ಮೇಲೆ ಅವನದು ಟಚ್ ಆಯಿತು ಗಾಡಿ, ನಂದು ಟಚ್ ಆಯಿತು.
ಏರಲ್ಲಿ.
ಏರಲ್ಲಿ ಬರೋವಾಗ ಬಸ್ ಮೇಲೆ ಟಚ್ ಆಯಿತು. ಮೇಲೆ ಬಾಯಿಂದ ವಾಮಿಟ್ಟು, ಬ್ಯಾಕ್ ಸೈಡು ವಾಮಿಟ್ ಆಗಿ ಅಲ್ಲೇ ಅನ್ಕಾನ್ಸನೇಷನ್ ಆಗಿ ಬಿದ್ದಿದ್ದೀನಿ.
ಜೀವನ ಅನ್ನೋದು ಆಕಸ್ಮಿಕಗಳ ಸಂತೆ, ತಾನೊಂದು ಬಗೆದ್ರೆ ದೈವ ಒಂದು ಬಗೆಯುತ್ತೆ ಅಂತ ದೊಡ್ಡವರೆಲ್ಲ ಹೇಳ್ತಾರೆ ಸ್ನೇಹಿತರೆ. ಯಾಕೆ ನಾನು ಈ ಒಂದು ಫಿಲಾಸಫಿಯ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದರೆ, ಈ ಮಾತು ಈಗ ನಾವು ಸಂದರ್ಶನಕ್ಕೆ ಹೋಗ್ತಾ ಇರೋರ ಬದುಕಿಗೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ರವಿ ಅಂತ ಹೇಳಿ ಸ್ನೇಹಿತರೆ, ನೀವು ಲಾಕಪ್ ಡೆತ್ ಸಿನಿಮಾ ನೋಡಿದ್ರೆ ನಮ್ಮ ಓಂ ಪ್ರಕಾಶ್ ರಾವ್ ಅವ್ರ ನಿರ್ದೇಶನ, ಕೋಟಿ ನಿರ್ಮಾಪಕ ರಾಮು ಅವ್ರ ನಿರ್ಮಾಪಕರು, ಥ್ರಿಲ್ಲರ್ ಮಂಜು ಸಾಹಸ. ಆ ಸಿನಿಮಾದಲ್ಲಿ ಒಂದು ಚೇಸ್ ಸೀನ್ ಬರುತ್ತೆ. ಅವಾಗ ಒಂದು ಬಸ್ ಮೇಲಿಂದ ಇಬ್ಬರು ಹುಡುಗರು ಹಾರ್ತಾರೆ ಬೈಕಲ್ಲಿ. ಅವರಲ್ಲಿ ಒಬ್ಬರು ಸ್ನೇಹಿತರೆ ರವಿಯವರು. ಅವರು ಜೋಶಲ್ಲಿ ಹಾರ್ತಾರೆ, ಆದರೆ ಅವರು ಎಂಥ ಅಪಘಾತ ಮಾಡ್ಕೊಂಡ್ರು, ಮುಂದೆ ಅವ್ರ ಆರೋಗ್ಯದ ಕಥೆ ಏನಾಯಿತು, ಅವ್ರ ದೇಹದ ಪರಿಸ್ಥಿತಿ ಏನಾಯಿತು, ಆ ಬಿದ್ದ ಏಟಿಗೆ ಅವ್ರ ಇಡೀ ದೇಹ ಅಷ್ಟು ಮಾತ್ರ ಅಲ್ಲ ಸ್ನೇಹಿತರೆ, ಬದುಕೇ ಹೇಗೆ ಛಿದ್ರ ಛಿದ್ರ ಆಯಿತು ಅನ್ನೋ ಕತೆ ನಾವು ಕೇಳೋಣ. ಎಸ್, ಲಾಕಪ್ ಡೆತ್ ಸಿನಿಮಾದಲ್ಲಿ ಫೈಟ್ ಮಾಡುವಾಗ ಬಿದ್ದು ಏಟ್ ಮಾಡ್ಕೊಂಡ ರವಿ ಅವರ ಮನೆಗೆ ನಾವು ಹೋಗ್ತಾ ಇದೀವಿ. ಅವ್ರು ನಮ್ಗೆ ಸಿಕ್ಕಿದ್ದಾರೆ. ಇದು ಬೆಂಗಳೂರಿನ ಕುಮಾರಸ್ವಾಮಿ ಬಡಾವಣೆ ಸ್ನೇಹಿತರೆ, ನೀವು ನೋಡ್ತಾ ಇದ್ರಿ. ಇಲ್ಲೇ ನಮ್ಮ ಕುಮಾರಸ್ವಾಮಿ ಲೇಔಟ್ ಪೊಲೀಸ್ ಸ್ಟೇಷನ್ ಕೂಡ ಇದೆ. ಅದರ ಪಕ್ಕದಲ್ಲೇ ಸುಮಾರು ಅವ್ರ ಮನೆ ಇದೆ, ಒಂದು ಪುಟ್ಟ ಮನೆ. ಅಲ್ಲಿಗೆ ಹೋಗೋಣ, ರವಿಯವರ ದುರಂತದ ಕಥೆಯನ್ನು ನಾವು ಕೇಳೋಣ, ನೋಡೋಣ ಕಣ್ಣಾರೆ. ಬನ್ನಿ. ಇದೇ ಸ್ನೇಹಿತರೆ ಕುಮಾರಸ್ವಾಮಿ ಲೇಔಟ್ ಪೊಲೀಸ್ ಸ್ಟೇಷನ್ ಒಳಗಡೆ ಹೋಗ್ಬೇಕು ನಾವೀಗ. ಅಡ್ರೆಸ್ ಕಳಿಸಿದ್ದಾರೆ ಸ್ನೇಹಿತರೆ, ಅಂದರೆ ಅವ್ರದ್ದು ಲೊಕೇಶನ್ ಕಳ್ಸೋಕ್ಕಾಗಲ್ಲ ಸರ್, ನನ್ನ ಹತ್ರ ಫೋನ್ ಇಲ್ಲ, ದೊಡ್ಡ ಫೋನ್ ಅಂದರು. ಆದರೆ ಅವರು ಅಡ್ರೆಸ್ ಕೊಟ್ಟಿದ್ದಾರೆ. ಎಪ್ಪತ್ತ್ಮೂರನೇ ಕ್ರಾಸ್ ಇದೆ, ಎಪ್ಪತ್ತ್ಮೂರನೇ ಕ್ರಾಸ್ ಇದೆ, ಇನ್ನೂರ ನಲವತ್ತ್ಮೂರು ಮನೆ ನಂಬರ್. ಹೋಗೋಣ ನಾವು, ಟೂ ಫಾರ್ಟಿ ತ್ರೀ. ಬಹುಶಃ ಇದೆ ಅನಿಸುತ್ತೆ ಸ್ನೇಹಿತರು. ಸರ್ ರವಿ ಅವರೇ ನಮಸ್ತೆ, ಅಲ್ಲಿ ಬರಲಾ? ವೈಟ್ ಬಾಗ್ಲಲ್ಲಿ ಅವರೇ ನೋಡಿ ರವಿ ಅವರು. ನಾವು ರವಿ ಅವರು ಹೇಗಿದ್ದೀರಾ? ಬರ್ತಾ ಇದ್ವಿ ನೋಡಿ ಸ್ನೇಹಿತರೆ, ಅವರೇ ರವಿಯವರು, ಫೈಟರ್ ರವಿಯವರು. ಈ ಫೈಟರ್ಗಳೆಲ್ಲ ಯಾಕೆ ಟಾಪಲ್ಲಿ ಅವರಲ್ಲ ಎಲ್ಲರೂ? ನಮ್ಮ ವೇಣುವರು ಫೈಟ್ರ್ ವೇಣುವರು ಫುಲ್ಲು ಟಾಪಲ್ಲಿದ್ದರು. ಬೋ ಬಹುಶಃ ಸಾಹಸ ಕಲಾವಿದ್ರನ್ನ ಭೇಟಿ ಮಾಡೋಕ್ಕೆ ನಾವು ಮೆಟ್ಲತ್ಕೊಂಡು ಸಾಹಸ ಮಾಡ್ಕೊಂಡೇ ಹೋಗ್ಲಿ ಅಂತಿರ್ಬೇಕು ಅಲ್ವಾ ರವಿ ಅವರೇ? ಸ್ನೇಹಿತರು ನೋಡಿ, ಇವರೇ ರವಿಯವರು. ರವಿ ಅವರೇ ನಮಸ್ಕಾರ, ಬರ್ಬೋದಾ?
ನಮಸ್ಕಾರ ಸರ್, ಬನ್ನಿ ಸರ್.
ಬನ್ನಿ. ಲಾಕಪ್ ಡೆತ್ ರವಿಯವರು. ಎಷ್ಟು ಏಜಿಗೆ ನಿಮಗೆ?
ನನಗೆ ಸಿಕ್ಸ್ಟಿ ಒನ್ ಸರ್.
ಅರವತ್ತೊಂದು ವರ್ಷ. ಅಲ್ಲಿ ಲಾಕಪ್ ಡೆತ್ತಲ್ಲಿ ಸ್ಟಂಟ್ ಮಾಡಿದಾಗ
ಆವಾಗ ಕಮ್ಮಿ ಇತ್ತು ವಯಸ್ಸು.
ಎಷ್ಟಿತ್ತು
ಇದು ಹಾಗೆ ಮೂವತ್ತೆರಡು ವರ್ಷದ ಕತೆ ಇದು ಲಾಕಪ್ ಡೆತ್ತು.
ಲಾಕಪ್? ಹ್ಞೂ
ಮೂವತ್ತೆರಡು ವರ್ಷ ಅಂದರೆ ಅಲ್ಲಿಗೆ ಲೆಕ್ಕ ಹಾಕಿ twenty eight twenty nine age.
ನೀವು ಈಗ ಎರಡು ಇದು ಎಮ್ ಜಿ ರೋಡ್ ಇನ್ಸಿಡೆಂಟ್ ತಾನೇ ನೀವು ಪಾರ್ಟಿಸಿಪೇಟ್ ಮಾಡಿದ್ದು?
ಹೌದು, ಎಮ್ ಜಿ ರೋಡ್ ಎಮ್ ಜಿ ಹೌದು ಹೌದು ಹೌದು.
ಅದೇ ಬಸ್ ಮೇಲೆ ಬಂದ್ರಲ್ಲ, ಎರಡು ಬೈಕ್ ಬಂದು ಅದ್ರಲ್ಲಿ ಯಾವ್ದು ನಿಮ್ಮ ಬೈಕು?
ನಂದು ಬ್ಲಾಕು, ಶಿವದು ರೆಡ್ಡು, ರೋಡ್ ಕಿಂಗ್ ಅವ್ರದ್ದು, ಜಾವ ನಂದು.
ಹ್ಞೂ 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 ಜಾವ.
ಓಕೆ, ಎಷ್ಟು ದೂರದಿಂದ ಬಂದ್ರಿ?
ಮಿಲ್ಟ್ರಿ ಗ್ರೌಂಡಿಂದ ಟೇಕಪ್ ತಗೋಬೇಕು ನಾವು.
ಹ್ಞೂ ಯಾವ military ground?
M G road military ground.
ಹಾಂ, ಅದೇ ಮಾಣಿಕ್ ಶಾ ಪರೇಡ್ ಗ್ರೌಂಡು.
ಹ್ಞೂ ಆ ಗ್ರೌಂಡಲ್ಲಿ ತಗೋಬೇಕು.
ಹಾಂ. ಹ್ಞೂ
ಅಲ್ಲಿ ಟೇಕ್ ತಗೊಂಡು ಬೋರ್ಡಲ್ಲಿ ಬಂದು ಜಂಪ್ ತಗೋಬೇಕು, ರ್ಯಾಂಪು.
ಹ್ಞೂ ಹ್ಞೂ ಬೋರ್ಡ್ ಹೋದರೆ ರ್ಯಾಂಪ್ ಹಾಕಿರ್ತಾರಾ? ಹಾಂ.
ಇದು ಬಂದು ನಮಗೆ ಥ್ರಿಲ್ಲರ್ ಮಂಜು ಅವರು ಹೇಳ್ತಾರೆ ತರ್ಟಿ ಫಾರ್ಟಿ ಬಂದರೆ ಪಿಕಪ್ ತಗೋಬಿಡ್ಬೋದು ಅಂತ ಹೇಳ್ತಾರೆ ಸ್ಪೀಡಲ್ಲಿ.
ಹ್ಞೂ ತರ್ಟಿ ಫಾರ್ಟಿ ಸ್ಪೀಡಲ್ಲಿ. ಹ್ಞೂ
ಡಿಸ್ಟೆನ್ಸು ಸುಮಾರು ಒಂದು ರೋಡಷ್ಟು ಲಾಂಗಲ್ಲಿ ಬಸ್ ನಿಂತಿದೆ, ರ್ಯಾಂಪು ಒಂದು ರೋಡಷ್ಟು ಇದರಲ್ಲಿ ಡಿಸ್ಟೆನ್ಸಲ್ಲಿ ರ್ಯಾಂಪ್ ಇದೆ.
ಹಾಂ. ಹ್ಞೂ
ತರ್ಟಿ ಫಾರ್ಟಿಯಲ್ಲಿ ಬಂದು ಜಂಪ್ ಮಾಡೋಕ್ಕೆ ಸಾಧ್ಯನಾ?
ಆಗಲ್ವಾ?
ಆಗೋದೇ ಇಲ್ಲ.
ಹಾಂ.
ನಾವು ಬರಲೇಬೇಕು, ಸ್ವಲ್ಪ ಸ್ಪೀಡ್ ಬರಲೇಬೇಕು.
ಹ್ಞೂ
ಇನ್ನೂ ಒಂದು ಡಬಲ್ ಟೆಕ್ಕರ್ ಮೇಲೆ ಎರಡು ರಂಬೆಗಳು, ಇಷ್ಟಿಷ್ಟು ಇಷ್ಟಿಷ್ಟು ಗಾತ್ರ ರಂಬೆಗಳು, ಮರ ಮರದ ರಂಬೆಗಳು ಹಿಂಗೊಂದಿದೆ ಹಿಂಗೊಂದಿದೆ.
ಮರ. ಹ್ಞೂ ಹಾಂ.
ಇದರಲ್ಲಿ ಸೆಂಟ್ರ್ ಪ್ಲೇಸ್ ಗ್ಯಾಪ್ ಇರೋದು.
ಹ್ಞೂ
ಇದರಲ್ಲಿ ನಾನಾ ನೀನಾ ಅಂತ ಒಂದು ಇದು ಬಂದ್ಬಿಡುತ್ತೆ ಅಲ್ಲಿ, ಇದು ಮನಸ್ಸಲ್ಲಿ ಒಂದು ಹುಮ್ಮಸ್ ಬಂದ್ಬಿಡುತ್ತೆ ನನಗೂ ಶಿವಗೂ.
ಕಾಂಪಿಟೇಷನ್ ಯಾರಿಗೆ? ನಿಮಗೂ ಶಿವಗೆ?
ಏ ನೀನು ಹೋಗ್ತೀಯ ನಾನು ಹೋಗ್ತೀಯ ಅಂದ್ಕೊಂಡು ಅದು ಟೇಕಪ್ಪು ಸ್ಪೀಡ್ ಬಂದ್ವಿ. ಯಾಕಂದರೆ ಡಿಸ್ಟೆನ್ಸ್ ಲಾಂಗ್ ಇದೆ. ನೆಕ್ಸ್ಟು ನಾವು ಥ್ರಿಲ್ಲರ್ ಮಂಜು ಹೇಳೋರು ಸಾವಿರ ಬಾಕ್ಸ್ಗಳು ಹಾಕಿದ್ದೆ ಸೇಫ್ಟಿಗೆ ಅಂತ. ಸರ್, ಯಾರು ಜಂಪಿಂಗಲ್ಲಿ ಬರೋರು ಕರೆಕ್ಟಾಗಿ ಇದೇ ಪಾಯಿಂಟಲ್ಲಿ ಲ್ಯಾಂಡ್ ಮಾಡ್ತೀನಿ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ
ಇವ್ರು ಹಾಕಿರೋದು ಇದು ಬಸ್ಸು, ಇಲ್ಲಿ ಬಾಕ್ಸು,
ಹ್ಞೂ ಬಸ್ ಪಕ್ಕ ಬಾಕ್ಸು.
ಇದು ಪ ಹಾಂ ಬಸ್ಸು, ಇದು ಬಾಕ್ಸು. ಇಲ್ಲಿ ಯಾರು ಬೀಳ್ತಾರ? ತರ್ಟಿ ಫಾರ್ಟಿಯಲ್ಲಿ ಬನ್ನಿ ಸ್ಪೀಡು ಅಂದರೆ ತರ್ಟಿ ಫಾರ್ಟಿಯಲ್ಲಿ ಎಷ್ಟು ಡಿಸ್ಟೆನ್ಸಿಗೆ ನಾವು ಬರೋದು?
ಹ್ಞೂ
ನಮಗೆ ಒಂದು ರೋಡ್ ಅಂದರೆ ಕಮ್ಮಿ ಅಂದರು ನಮ್ಮ, ನಾನು ಇವಾಗ ಬನಶಂಕರಿ ಕಡೆ ಇದ್ದೀನಿ, ಬನಶಂಕರಿ ರೋಡ್ ಇದೆಯಲ್ಲ ಡಬಲ್ ರೋಡು, ಅಷ್ಟು ಗ್ಯಾಪ್ ಇದೆ ಅಲ್ಲಿ.
ಹ್ಞೂ ಅಂದರೆ ಒಂದು ಎಂಬತ್ತಡಿ.
ಬೋರ್ಡ್ಗೂ ಬಸ್ಗೂ ಅಷ್ಟು ಗ್ಯಾಪ್ ಇದೆ.
ಹ್ಞೂ
ಆ ಗ್ಯಾಪಲ್ಲಿ ನಾವು ಆ ರಂಬೆಗಳ ಸೆಂಟ್ರಲ್ಲಿ ನುಗ್ಗಿ ಅದ್ರ ಮೇಲಿಂದ ಜಂಪ್ ಮಾಡಿ ಲ್ಯಾಂಡ್ ಮಾಡಬೇಕು. Opposite complex
ಹ್ಞೂ ಕಮರ್ಷಿಯಲ್ ಕಾಂಪ್ಲೆಕ್ಸು.
ಕಾಂಪ್ಲೆಕ್ಸ್ ಇದ್ದಿದ್ದ ಕಾರಣ ಮನೋಹರ್ ಸರ್ ಅಲ್ಲಿ ಕ್ಯಾಮ್ರಾ ಇಟ್ಟಿದ್ರು, ಗೇಟ್ ಮುಚ್ಚಿಬಿಟ್ಟು ಮನೋಹರ್ ಸರ್ ಕ್ಯಾಮ್ರಾ ಇಟ್ಟಿದ್ರು. ನಾನು ಹೋಗೋಕ್ಕೆ ಜಾಗ ಇಲ್ಲ, ಇಬ್ಬರು ಸ್ಪೀಡಲ್ಲಿ ಬಂದ್ವಿ. ಬಸ್ ಮೇಲೆ ಅವನದು ಟಚ್ ಆಯಿತು ಗಾಡಿ, ನಂದು ಟಚ್ ಆಯಿತು.
ಏರಲ್ಲಿ
ಏರಲ್ಲಿ ಬರೋವಾಗ ಬಸ್ ಮೇಲೆ ಟಚ್ ಆಯಿತು, ಎರಡು ಗಾಡಿನೂ ಟಚ್ ಆಗಿ ಆಮೇಲೆ ಅಲ್ಲಿಂದ ಜಂಪ್ ಮಾಡೋವಾಗ ಎಲ್ಲ ತೊಂದರೆಗಳಾಗೋಯ್ತು. ಅವನು ಬಸ್ ಟಚ್ ಆಗಿದ ತಕ್ಷಣ ಅಲ್ಲೇ ಬಿದ್ದನಲ್ಲ, ಅವ್ನು ಬಾಕ್ಸಿಗೆ ಬಿದ್ಬಿಟ್ಟ.
ಬಾಕ್ಸಿಗೆ ಬಿದ್ದಿರೋರು
ಅವನು ಬಾಕ್ಸಿಗೆ ಬಿದ್ದ, ಯಾರು? ಶಿವು. ನಾನು ಸ್ವಲ್ಪ ಸ್ಪೀಡಲ್ಲಿದ್ದೆ. ನೆಕ್ಸ್ಟು ಬ ನಾನು ಬಾಕ್ಸ್ ಬಿದ್ದಿಲ್ಲ, ನಾನು ಗೇಟ್ ಹೊಡೆದೆ,
ಕಬ್ಬಣ.
ಕಬ್ಬಿಣದ ಗೇಟು, ಕಾಂಪ್ಲೆಕ್ಸ್ ಗೇಟು, ಅದು ಹೊಸ ಕಾಂಪ್ಲೆಕ್ಸ್ ಅವಾಗ. ಆ ಗೇಟ್ ಹೊಡೆದಾಗ ಕೆಳಗೆ ಮೇಲೆ ಎರಡು ಕಡೆ ವಾಮಿಟ್.
ಮೇಲೆ ಬಾಯಿಂದ ವಾಮಿಟ್ಟು, ಬ್ಯಾಕ್ ಸೈಡು ವಾಮಿಟ್ ಆಗಿ ಅಲ್ಲೇ ಅನ್ಕಾನ್ಸನೇಷನ್ ಆಗಿ ಬಿದ್ದಿದ್ದೀನಿ. ಅನ್ಕಾನ್ಸನೇಷನ್ ಆಗಿ ಬಿದ್ದು ಕೊನೆ ಒಳಗೆ ನಾನು ಏನನ್ನ ನನಗೆ ಇದೇ ಇಲ್ಲ, ಆ ಜಂಪ್ ತಗೊಂಡಿದ್ದೆ ಅಷ್ಟೇ ನನಗೆ ಗೊತ್ತಿರೋದು.
ಹ್ಞೂ
ಅಲ್ಲಿಂದ ಬಂದು ಬಿದ್ದಿರೋದು ಕೆಳಗಡೆ ಬಿದ್ದ ಮೇಲೆ ಪೇಪರ್, ನೀವು ಪೇಪರ್ ಇಂಡಿಯನ್ ಎಕ್ಸ್ಪ್ರೆಸ್ ಪೇಪರ್ನವರು, ಪ್ರಜಾವಾಣಿ ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿ ಇವ್ರು ಸತ್ತೋಗ್ಬಿಟ್ರು ಅಂತ ಹಾಕ್ಬಿಟ್ರು. ಸತ್ತೋಗ್ಬಿಟ್ರು ಮೀನ್ಸು ಎರಡು ಕಡೆ ಮೋಷನ್ ಆಯ್ತಲ್ಲ, ಇವರು ಉಳ್ದಿರಲ್ಲ ಹೋಗ್ಬಿಟ್ಟಿದ್ದೆ ಅಂದ್ಬಿಟ್ಟು ಕಳಿಸ್ಬಿಟ್ರು ನನ್ನ. ಕಳಿಸ್ಬಿಟ್ಟು ಪೇಪರ್ಗೆ ಹಾಕ್ಬಿಟ್ರು. ಆಮೇಲೆ ರಾಮು ಅಂದರೆ ಮಾಲಾಶ್ರೀಯವರ ಯಜಮಾನರಾದ ರಾಮು, ಕೋಟಿ ರಾಮು, ಮನುಷ್ಯ ಒಳ್ಳೆ ಮನುಷ್ಯ. ಆದರೆ ನನಗೆ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಓಡಾಡಿ ಗೀಡಾಡಿ ಕರ್ಕೊಂಡೋಗಿ ಸೇರಿಸಿ ಮಲ್ಲಯ್ಯ ಹಾಸ್ ಮಲ್ಲಯ್ಯ ಹಾಸ್ಪಿಟಲಲ್ಲಿ ಮೆಂಟ್ಲ್ ಹಾಸ್ಪಿಟ್ಲು, ಬೋರಿಂಗು ಎಲ್ಲ ಕಡೆ ಹೋಗಿ ಆಗಲ್ಲ ಅಂಥೇಳಿ ಕೊನೆ ಒಳಗೆ ಮಲ್ಲಯ್ಯ ಹಾಸ್ಪಿಟ್ಲು ವುಡ್ಲ್ಯಾಂಡ್ಸ್ ಹತ್ರ ಆ ಹಾಸ್ಪಿಟ್ಲ್ ಕರ್ಕೊಂಬಂದು ಸೇರಿಸಿದ್ದಾರೆ.
ಮಳ್ಳಿ ಆಸ್ಪತ್ರೆ.
ಹೌದು, ನಾನು ಅಲ್ಲಿ ಕಣ್ಣು ಬಿಟ್ಟು ನೋಡೋದಕ್ಕೆ ಒಂದು ತಿಂಗಳಾಯಿತು.
ಹ್ಞೂ ಎಚ್ಚರ ಆಗೋಕ್ಕೆ.
ಒಂದು ತಿಂಗಳು ಅನ್ಕಾನ್ಸನೇಷನ್ನು.
ಹ್ಞೂ
ಇವರು ಇಂಜೆಕ್ಷನ್ ಟ್ಯಾಬ್ಲೆಟು ಯೂಸ್ ಮಾಡ್ತಾಯಿದ್ರಲ್ಲ, ಡಾಕ್ಟರ್ಸ್ ಕೊಡ್ತಾಯಿದ್ರು, ಅದು ನಮ್ಮ ಹೆಂಗಸರು ಪಕ್ಕದಲ್ಲಿ ಇಟ್ಕೊಂಡು ನೋಡ್ಕೋತಾಯಿದ್ರು. ಅದು ಕುಡಿದ ಅನ್ಕಾನ್ಸನೇಷನ್ ಬೇರೆ ಆಗಿದ್ನಲ್ಲ, ಮುಗಿದೋಯ್ತು. ಅಲ್ಲಿ ಏನು ಗೊತ್ತಾಗಿಲ್ಲ. ಒಂದು ತಿಂಗಳಾದಮೇಲೆ ಅಲ್ಲಿ ಡಾಕ್ಟ್ರುಗಳು ನಾವು ಕಳಿಸಲ್ಲ ಇವಾಗಲೇ ಅಂತ ಅವ್ರು ಹೇಳಿದ್ದಾರೆ.
ಹ್ಞೂ
ಆವಾಗ ನಮ್ಮ ಹೆಂಗಸರು ಎಲ್ಲ ನೀವು ಕಳಿಸ್ಕೊಡಿ, ನಾವು ನೋಡ್ಕೋತೀವಿ ಅಂಥೇಳಿ ಅಲ್ಲಿಂದ ಮನೆಗೆ ಕರ್ಕೊಂಬಂದ್ವಿ. ಅಲ್ಲಿ ನನಗೆ ಹೊರಗಡೆ ಕಳ್ಸೋಕ್ಕೆ ಐಡಿಯಾ ಮಾಡಿ ಡಾಕ್ಟ್ರುಗಳು ಬರ್ಕೊಟ್ಟು ಕಳಿಸಿದ್ದಾರೆ. ಅಲ್ಲಿಂದ ಬಂದಮೇಲೆ ಮನೆಗೆ ನಾನು ಈ ಕಾಲು ಫೋಲ್ಡಿಂಗೇ ಇಲ್ಲ, ಫೋಲ್ಡಿಂಗೇ ಇಲ್ಲ ನೋಡಿ, ಇಷ್ಟೇ.
ಕಾಲ್ ಫೋಲ್ಡಿಂಗೇ ಇಲ್ಲ. ಈಗ ಫುಲ್ಲಿಂಗ್ ಆಗಲ್ಲ.
ಹ್ಞೂ ಹ್ಞೂ ಚಾನ್ಸೇ ಇಲ್ಲ. ಬಾಕ್ಸ್ ಟಾಯ್ಲೆಟ್ ಇದ್ದರೆ ಮಾತ್ರ ನನಗೆ ಚಾನ್ಸ್ ಬಾತ್ರೂಮ್ಗೆ ಹೋಗೋಕ್ಕೆ, ನೋ ಚಾನ್ಸ್.
ಇಂಡಿಯನ್ ಆದರೆ
ಕಾಲು ಉದ್ದ ಹೋಗತ್ತೆ, ನಾನು ಮಾಡೋಣ ನನ್ನ ಮೈ ಮೇಲೆ ಬೀಳುತ್ತೆ. ಇಷ್ಟೆಲ್ಲ ತೊಂದರೆ ಅನುಭವಿಸಿದ್ದೀನಿ. ಮೂರು ವರ್ಷ ಆಯಿತು ನಾನು ಸರಿಯಾಗಿ ನಡೆಯೋಕ್ಕೆ. ಮೂರು.
ಆ ಆಕ್ಸಿಡೆಂಟ್ ಆದಮೇಲೆ.
ಇನ್ನೊಂದು ಅನ್ಕಾನ್ಸನೇಷನ್ ಆಗಿ ಟ್ಯಾಬ್ಲೆಟು ಮೆಡಿಸಿನ್ಸ್ ಎಲ್ಲ ಇತ್ತಲ್ಲ, ಬಿಸಿಲಿಗೆ ಈಚೆ ಬಂದಾಗ ಬೆಳಕು ನೋಡಿದ್ರೇ ಕಣ್ಣು ಹಂಗೇ ಒಂಥರ ಮಂಜಾಗ್ಬಿಡೋದು. ಮಂಜಾಗಿ ನಡೆಯೋಣ ಬೇಡವಾ, ಈಗ ಕಾಲು ಬೇರೆ ನೋವು, ನೋವಲ್ಲಿ ನಡೆಯೋಕ್ಕೂ ಆಗಲ್ಲ, ಕೂತ್ಕೊಳ್ಳೋಕ್ಕೂ ಆಗಲ್ಲ. ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ಮೆಲ್ಲ ಮೆಲ್ಲಗೆ ಮೆಲ್ಲ ಮೆಲ್ಲಗೆ ನಡೆದು ಆಮೇಲೆ ನಮ್ಮ ಹೆಂಗಸರು ಬೆಳಗ್ಗೆ ಸ್ವಲ್ಪ ವಾಕಿಂಗ್ ಅಂತೇಳಿ ಕರ್ಕೊಂಡು ಓಡಾಡಿ ಅವ್ರು ಸ್ವಲ್ಪ ರೆಡಿ ಮಾಡೋದು. ಮೂರು ವರ್ಷ ಆಯ್ತು ಸರ್ ನನಗೆ. ಥ್ರಿಲ್ಲರ್ ಮಂಜು ಸರ್ ಹೇಳ್ತಾರೆ, ಥ್ರಿಲ್ಲರ್ ಮಂಜುಗೆ ಫಸ್ಟ್ ಪಿಕ್ಚರ್ ನಂದು ಭರತ್, ಭರತ್ ಫಿಲಮಲ್ಲಿ ನಂಗೆ ಡೈಲಾಗ್ ಎಲ್ಲ ಕೊಟ್ಟಿದ್ದಾರೆ.
ಸರ್, ನಿಮ್ಮ ಹೆಸರು ಪರಿಚಯ ಹೇಳಿ.
ಹರೀಶ್ ಹರೀಶ್ ನನ್ನ ಹೆಸರು. ಇವ್ರ ಅಳಿಯ, ನಾನು ಇವ್ರ ಮಗಳನ್ನೇ ಮದುವೆ ಆಗಿರೋದು.
ಹ್ಞೂ
ನಮ್ಮ ಜೊತೆನೇ ಇದ್ದಾರೆ. ಇವ್ರ ಮಿಸಸ್ಗೆ ಸ್ವಲ್ಪ ಆಪ್ರೇಷನ್ ಆಗಿ ಅವರು ಸ್ವಲ್ಪ ಪ್ರಾಬ್ಲಮ್ ಆಯಿತು.
ನಿಮ್ಮ ಅತ್ತೆಯವ್ರಿಗೆ
ಹೌದು, ಅವ್ರಿಗೆ ಮೊನ್ನೆ ರೀಸೆಂಟಾಗಿ ಒಂದು ಪ್ರಾಬ್ಲಮ್ ಆಯಿತು. ಆಮೇಲೆ ಮನೆಯಲ್ಲಿ ಅವರು ಓಡಾಡೋದೇ ಕಷ್ಟ, ಅದಕ್ಕೆ ನಾನೇ ತಂದು ಒಂದು ಎರಡು ವರ್ಷದಿಂದ ನನ್ನ ಜೊತೆನೇ ಇದ್ದಾರೆ, ನಾನೇ ನೋಡ್ಕೊತಾ ಇದ್ದೀನಿ.
ಹೊಟ್ಟೆ ಆಪರೇಷನ್.
ಮನೆ ಪರಿಸ್ಥಿತಿ ಚೆನ್ನಾಗಿಲ್ಲ. ಇಬ್ಬರು ಹೆಣ್ಮಕ್ಳು, ಒಬ್ಬ ಮಗ, ಮೂರು ಮಕ್ಕಳು.
ಮೂರು ಮಕ್ಕಳು ಹುಟ್ಟು.
ಈಗ ಎರಡನೇ ಇದು ಎರಡನೇ ಮಗಳು, ಎರಡು ಮದುವೆದೊಳಗೆ ನಾನು ಮದುವೆ ಆಗಿದ್ದೀನಿ. ಆಮೇಲೆ ಅವರ ಚಿಕ್ಕ ಮಗಳಿಗೂ ಮದುವೆ ಮಾಡಿದ್ರು, ಅವ್ರು ಅಲ್ಲಿದ್ದಾರೆ. ಈ ಮಗನೂ ಕೆಲ್ಸಕ್ಕೆ ಹೋಗ್ತಿದ್ದಾನೆ ಬಯೋಕಾನ್ಗೆ. ಅವ್ರ ಫ್ಯಾಮಿಲಿಲಿ ತುಂಬ ಸಮಸ್ಯೆ, ಯಾರೂ ನೋಡ್ಕೊಳ್ಳೋರಿಲ್ಲ. ಆಮೇಲೆ ಇವರು ಒಂದು ಏಜ್ ಇದ್ದಾಗೇನೆ ಇವ್ರಿಗೆ ಆಕ್ಸಿಡೆಂಟ್ ಆಗೋಯ್ತು. ಮದುವೆ ಆಗಿ ಮಗು ಇನ್ನೂ ಒಂದು ವರ್ಷದ ಮಗು, ಮೊದಲನೇ ಮಗು ಒಂದು ವರ್ಷದ ಮಗು, ಅವಾಗಲೇ ಆಕ್ಸಿಡೆಂಟ್ ಆಗೋಯ್ತು.
ಮೊದಲನೇ ಮಗು
ಇವರು ಹೂವು ಕಟ್ಕೊಂಡು ಜೀವನ ಮಾಡ್ತಿದ್ರು ಅವ್ರ ಮಿಸ್ಸಸ್ಸು. ಈಗ ಒಂದೊಂದು ಕೆ ಜಿ ಇವ್ರು ಅವ್ರ ಆಕ್ಸಿಡೆಂಟ್ ಆಗೋ ಸಮಯದಲ್ಲೂ ಅವ್ರು ಹೂವು ಕಟ್ತಿದ್ರು.
ಯಾರು ಇವ್ರು ಆಕ್ಸಿಡೆಂಟ್ ಆದಮೇಲೆ? ಹಾಂ,
ಇವರು ಸ್ವಲ್ಪ ಚೆನ್ನಾಗಿದ್ರು, ಆಟೋ ಇಟ್ಕೊಂಡಿದ್ರು, ಆಮೇಲೆ ಬಿ ಎಮ್ ಟಿ ಸಿಲಿ ಕೆಲಸದಲ್ಲಿದ್ದರು.
ಗೌರ್ಮೆಂಟ್ ಕೆಲಸ.
ಈ ಆಕ್ಸಿಡೆಂಟ್ ಆಗೋದಕ್ಕೆ ಕೆಲಸನೂ ಹೋಯ್ತು, ಕಣ್ಣೇ ಕಾಣಲ್ಲ ನೋಡಿ. ಇಲ್ಲಾಗಿದೆ ನೋಡಿ, ಫುಲ್ಲು ಹೆಲ್ಮೆಟ್ಟು ಗ್ಲಾಸ್ ಎಲ್ಲ ಹೋಗ್ಬಿಟ್ಟಿತ್ತು ಒಳಗೆ.
ಏನು ಸರ್?
ಹ್ಞೂ, ಹೆಲ್ಮೆಟ್ ಹಾಕಿದ್ರು ನೋಡಿ ಇವರು.
ಚೂರು ಬೆಳಕು ಬನ್ನಿ ಸರ್.
ಈ ಹೆಲ್ಮೆಟ್ ಹಾಕಿ ಹೆಲ್ಮೆಟೇ ಕಚ್ಕೊಂಡ್ಬಿಟ್ಟಿತ್ತು ಇವ್ರ ತಲೆಗೆ.
ಅದೇ ಯಾವುದು ಆ ಫೈಟು ಜಂಪ್ ಆಡಿದ್ರಲ್ಲ, ಬೈಕ್ ಜಂಪ್ ಹೊಡೆದ್ರಲ್ಲ, ಅವಾಗ ಹೆಲ್ಮೆಟ್ ಹಾಕಿದ್ರು.
ಆ ಅಲ್ಲಿ ಹೆಲ್ಮೆಟ್ ಹಾಕಿದ್ರು ನೋಡಿ ಅವರು. ಹೌದು, ಆ ಹೌದು, ಆ ಇದು ಆ ಇದು ಗೇಟೊಂದು ಮೇಲ್ಗಡೆ ಸೇಫ್ಟಿಗೆ ಹಾಕಿರ್ತಾರೆ ನೋಡಿ, ಅದೆಲ್ಲ ಚುಚ್ಕೊಂಡ್ಬಿಟ್ಟಿತ್ತು ಇವ್ರಿಗೆ.
ಹೌದು, ರಾಡೆಲ್ಲ ಚುಚ್ಕೊಂಬಿಟ್ಟವೆ.
ರಾಡೆಲ್ಲ ಇಲ್ಲಿ ಕಾಲಲ್ಲಿ ರಾಡೇ ಇರೋದು.
ಈ ತೊಡೆ ತೊಡೆ ಮೂಳೆ ಇಲ್ಲ ನನಗೆ,
ಆ ಫುಲ್ಲು ಆ ಗೇಟೊಂದು ಮೇಲೆ ಹಾಕಿರ್ತಾರೆ ನೋಡಿ ಚುಪ್ ಚುಪ್ಪು, ಅದು ಫುಲ್ಲು ಇವ್ರದ್ದು ಎಲ್ಲ ಫುಲ್ ಕುಚ್ ಕಚ್ಕೊಂಡ್ಬಿಟ್ಟು ಕಾಲೇ ಆಲ್ಮೋಸ್ಟ್ ಬಂದ್ಬಿಟ್ಟಿತ್ತು ಹೊರಗಡೆ.
ಹಾಂ,
ಆಮೇಲೆ ಇಲ್ಲಿ ಇದಿದೆ ನೋಡಿ, ಇದು ಇದೆಲ್ಲ ಹೆಲ್ಮೆಟ್ ಏಟ್, ಇವೆಲ್ಲ ಹೆಲ್ಮೆಟ್.
ಮೂಳೆನೇ ಇಲ್ಲ ನನಗೆ.
L Helmet glass
ಹೌದು, ಹೆಲ್ಮೆಟ್ ಗ್ಲಾಸ್ ಕಚ್ಕೊಂಡ್ಬಿಟ್ಟು ಫುಲ್ಲು ಫೇಸ್ ಏನೂ ಇಲ್ಲ.
ಬ್ಲಡ್ಡು.
ಹಾಂ, ಇನ್ನು ಇವು ಕಣ್ಣು ನೋಡಿ, ಈ ಕಣ್ಣು ಆ ಕಣ್ಣು ಡಿಫ್ರೆನ್ಸ್ ನೋಡಿ.
ಹೌದು, ಇದು ಕೆಳಗಡೆ ಬಂದ್ಬಿಟ್ಟಿದೆ.
ಈ ಹೌದು, ಏನೂ ಇಲ್ಲ, ಉಳ್ದಿದ್ದ ಹೆಚ್ಚು ಕಣ್ಣು ಉಳ್ ಮುಂಚೆ ಚೆನ್ನಾಗಿದ್ರು,
ನಾನು ಫಸ್ಟು ಚೆನ್ನಾಗೇ ಇದ್ದೆ.
ಜಂಪ್ ಹೊಡೆಯಕ್ಕೆ ಮುಂಚೆ ಚೆನ್ನಾಗಿದ್ರು.
ಎಲ್ಲ ಚೆನ್ನಾಗಿದ್ರು.
ಹಳೆ ಫೋಟೋ ಇದೆಯಾ ನಿಮ್ಮದು?
ಹ್ಞೂ ಹಳೆ ಫೋಟೋ ಇದೆ, ಅಲ್ಲೈತೆ ಊರಲ್ಲಿ.
ಹಳೆ ಫೋಟೋ ಇದೆಯಾ? ಜಂಪಿಗೆ ಮುಂಚೆ ಫೋಟೋ ಇದೆಯಾ?
ಹಾಂ, ಎಲ್ಲ ಇತ್ತು. ಏನು ಒಳ್ಳೆ ಪರ್ಸ್ನಾಲಿಟಿ ಸರ್.
ಒಳ್ಳೆ ಪರ್ಸನಾಲಿಟಿ ಇವರು, ನಿಮ್ಮಂಗಿದ್ರು ಬಹುಶಃ.
ನಮಗಿನ ಚೆನ್ನಾಗಿದ್ರು ಸರ್. ವೀಲಿಂಗ್ಗಳು ಮಾಡ್ಕೊ ಓಡಾಡ್ತಾ ಇದ್ರು ಬೈಕಲ್ಲಿ.
ರೋಡಲ್ಲೇ ವೀಲಿಂಗು ಅದು ಇದೆಲ್ಲ ಮಾಡಿಕೊಂಡು ಮಾಮೂಲಿಯಾಗಿ ಓಡಿಸ್ತಾ ಇದ್ದೆ.
ಅವೆಲ್ಲ ಜಾವಾ ಜಾವಾ ಬೈಕು.
ಕಿಲಾಡಿ ಯಾವಾಗಿಂದ ಅಣ್ಣ
ಹಾಂ, ಅಯ್ಯೋ ಎಲ್ಲ ಎಷ್ಟು
ಅದನ್ನು ನೋಡಿನೇ ಸ್ವಾಮಿ ಫೈಟ್ ಮಾಸ್ಟ್ರು ಶಿವಯ್ಯ ಅಸಿಸ್ಟೆಂಟು ಅವ್ರು ಕರೆದೇ ಮಾಡು ಅಂತೇಳಿ ಕೊಟ್ಟರು. ಭರತ್ ಫಿಲಮಲ್ಲಿ ಡೈಲಾಗ್ ಸಮೇತ ಬಸ್ಸು
ಇಲ್ಲ ಅಲ್ಲಿ ಮಾತಾಡೋಣ. ಸೊ ಆ ಥರ ನಿಮ್ಮ ಜೊತೆಗಿದೆ.
ಹಾಂ ಆ ಥರ ಆಗಿ ಈಗ ಮನೆ, ಸ್ವಂತ ಮನೆ ಇತ್ತು.
ಇವ್ರ ಮನೆಯಲ್ಲಿದೆ ಸ್ವಂತ ಮನೆ, ಸ್ವಂತ
ಅದ್ರ ಆಕ್ಸಿಡೆಂಟ್ ಮುಂಚೆ ಎರಡು ಮನೆ ಇತ್ತು. ಆಮೇಲೆ ಇವರು ಒಂದು ಹತ್ತು ವರ್ಷ ಹದಿನೈದು ವರ್ಷ ಏನೂ ಇಲ್ಲ. ಕಣ್ಣಲ್ಲೆಲ್ಲ ನೀರು ಸುರಿಯೋದು, ಬಿಸಿಲು ಹೋದ್ರೆ ಈ ನಿಮ್ಹಾನ್ಸಿಗೆ ಸೇರಿಸಿ ಅಂತ ಹೇಳೋರು ಲೋಕಲ್ ಅವರು, ಹುಚ್ಚ ಥರ ಆಗ್ಬಿಡ್ಬೇಕು ಮೋಸ್ಟ್ಲಿ ಸೇರಿಸಿ ಅಂತ ಹೇಳಿ ಮನೆಯೆಲ್ಲ ಮಾರಿ ಜೀವನ ನಡೆಸ್ಕೊಂಡು ಮಕ್ಕಳು ದೊಡ್ಡವ್ರು ಮಾಡ್ಕೊಂಡು ಅವ್ರ ಮಿಸ್ಸಸ್ಸು ಫುಲ್ಲು ಹತ್ತು ಇಪ್ಪತ್ತು ಆಟೋ ಐತಿ ಇವ್ರ ಹತ್ರ.
ಎಲ್ಲ ಹೋಯ್ತು,
ಹದಿನೈದು ಆಟೋ ಏನಾಯ್ತು ಅನ್ನೋದೇ ಗೊತ್ತಿಲ್ಲ. ಇವ್ರು ಹಿಂಗೆ ಮನೇಲಿ ಬಿದ್ದಿದ್ರೆ ಯಾರು ತಂದು ಕೊಡ್ತಾರೆ ಹೇಳಿ? ಹೊರಗಡೆ ಅಲ್ಲಲ್ಲೇ ಹೋಯ್ತು.
ಅವ್ರವ್ರದ್ದು ಅವ್ರವ್ರಿಗೆ ಹೋಯ್ತು.
ಸುಮಾರು ಇವರು ಸಹ ಚೆನ್ನಾಗೇ ಇದ್ರು, ಅದರಿಂದ ಜೀವನ ಮಾಡಬೇಕು ಅನ್ನೋದಿರ್ಲಿಲ್ಲ.
ಸರ್ ಇವ್ರು ಸಾಹುಕಾರರು ಒಂದು ಕಾಲದಲ್ಲಿ.
ಹೌದು, ಅಂದ್ರೆ ಸಾಹುಕಾರ ಆದ್ರಿಂದ ಬದುಕಲಿಲ್ಲ.
ಸೊ ಫೈಟ್ ನಂಬ್ಕೊಂಡು ಬದುಕಿಲ್ಲ ಅವರು.
ಬಿ ಎಮ್ ಟಿ ಸಿ ಕೆಲಸ ಇತ್ತಲ್ಲ ಸರ್ ಕೈಲಿ.
ಜೊತೆಗೆ ಹದಿನೈದು ಆಟೋ ಎರಡು ಮನೆ
ಹ್ಞೂ ಎಲ್ಲ ಹೋಯ್ತು ಫುಲ್ಲು. ಅವ್ರ ಜೀವನನೇ ಝೀರೋ ಆಫ್ಟರ್ ಇದೊಂದು ಇನ್ಸಿಡೆಂಟು.
ಲೈಫೇ ಹೋಯ್ತು,
ಇವತ್ತು ಆರಾಮಾಗಿ ಒಂದು ಎರಡು ಮೂರು ಮನೆ ಮಾಡಿಕೊಂಡು ಬಾಡಿಗೆ ತಿನ್ಕೊಂಡು ಇವರು ಜೀವನ ದಿಲ್ದಾರಾಗಿರ್ಬೋದಿತ್ತು. ಅವತ್ತಿನ ಕಾಲದಲ್ಲೇ ಒಂದು ದಿನಕ್ಕೆ ಎರಡು ಸಾವಿರ ಬಾಡಿಗೆ ಬತ್ತಿತ್ತಂತೆ ಇವ್ರಿಗೆ ಆಟೋ ಬಾಡಿಗೆ, ಮೂವತ್ತು ವರ್ಷದ ಹಿಂದೆ.
ಮೂವತ್ತು ವರ್ಷದಿಂದ ಎರಡು ಸಾವಿರ ಐವತ್ತಿಗೆ ಒಂದು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಸಮ ಇವತ್ತು
ಇಪ್ಪತ್ತು ಆಟೋ. ಹೌದು ಇವ್ ಹೌದು ಹೌದು ಅವತ್ತಿಗೆ ಲೆಕ್ಕ ಹಾಕಿ.
ದಿನ ಒಂದು ಇಪ್ಪತ್ತೈದು ಸಾವಿರ ಸಂಪಾದನೆ.
ಹಾಂ ಹೌದು, ಅವಾಗೆಲ್ಲ ಫ್ರಂಟ್ ಇಂಜಿನ್ ಆಟೋಗಳು ಎಲ್ಲ ಚೆನ್ನಾಗೇ ಇದ್ರು ಇವರು.
ಹಾಂ ಹೌದು. ಒನ್ ಇನ್ಸಿಡೆಂಟ್ gone,
ಒಂದು incident entire life gone. ನ
ಆರೋಗ್ಯ ಹೋಯ್ತು, ಬಾಡಿ ಹೋಯ್ತು, ಫ್ಯಾಮಿಲಿ ಕೊಲ್ಯಾಪ್ಸ್ ಆಯಿತು.
ಹೌದು, ಎಲ್ಲ ಹೋಯ್ತು ಸರ್, ಜೀವನನೇ ಹೋಯ್ತು. ನಾನು ಈಗ ನಾನು ಜೊತೆಲಿ ಮಾಡಿಕೊಂಡಿದ್ದೀನಿ ಅಂದ್ರೆ ಅದು ಅಂಥ ಜೀವನ ನೆನ್ಸ್ಕೊಂಡು ಆ ಥರ ಬದುಕ್ತೋರು ಈಗ ಆಗ್ಬಿಟ್ರಲ್ಲ ಅಂದ್ಬಿಟ್ಟು ನಾನು
ಫುಲ್ ಲೈಫೇ ಸ್ಕ್ರಾಪ್.
You are great, ನೀವು ಗ್ರೇಟ್ ಆ್ಯಕ್ಚುಲಿ.
ಜೊತೆಲೇ. ಯಾವ ಗ್ರೇಟು ಸರ್ ಮನುಷ್ಯ.
ಏನು ಮಾಡ್ತೀರಿ ತಾವು?
ನಂದು ನಾನು ಡಿಗ್ರಿ ಮಾಡಿದ್ದೀನಿ, ತುಂಬ ಕಂಪ್ನಿಗಳಲ್ಲಿ ಕೆಲಸ ಮಾಡಿದೆ. ಯಾಕೋ ಇನ್ನೊಬ್ರು ಕೈ ಕೆಳಗಡೆ ಕೆಲಸ ಮಾಡೋದು ಬರಲಿಲ್ಲ. ಕ್ಯಾಬ್ ಇತ್ತು, ಮೂರು ಕಾರ್ ಇತ್ತು. ಕೊರೋನಾದಲ್ಲಿ ಮೂರು ಕಾರು ಲಾಸ್ ಆಯಿತು. ಇವಾಗ ಆಟೋ ಇಟ್ಕೊಂಡಿದ್ದೀನಿ.
ಓಕೆ ಸರ್, ಸ್ವಉದ್ಯೋಗ ಇದೆಯಲ್ಲ ಸಾಕು.
ಜೀವನ ನಡೀತಿದೆ ಸರ್. ಸ್ವಯೋದ್ಯೋಗ, ಯಾರಿಗೂ ಇನ್ನೊಬ್ರಿಗೆ ಮೋಸ ಮಾಡ್ದಿರ ಬದುಕಬೇಕಷ್ಟೇ ನಮ್ದಿರೋದು.
ಇದು ನಿಮ್ಮ ಬಾಡಿಗೆ ಮನೆನಾ?
ಹೌದು ಸರ್, ಬಾಡಿಗೆ ಮನೆ.
ಅಣ್ಣನ ಈಗ ಬಾಡಿಗೆ ಮನೆಯವ್ರೆ, ಅಂದರೆ ಅವ್ರ ವೈಫ್ ಎಲ್ಲ ಇದ್ರು.
ಅವ್ರು ಎಲ್ಲ ಬಾಡಿಗೆ ಮನೇಲಿ ಸರ್. ಆವಾಗಲೇ ಹೋಯ್ತು ಸರ್ ಇವ್ರ ಜೀವನ.
ಎಲ್ಲ ಹೋಗಿ ಅವ್ರ ಊರಲ್ಲಿದ್ದಾರೆ ನಮ್ಮ ವೈಫೆಲ್ಲ, ಭದ್ರಾವತಿ.
ಯಾವ ಊರು ನಿಮ್ಮದು? ಭದ್ರಾವತಿಯವರು. ನಾನು ದಯವಿಟ್ಟು ಮನವಿ ಮಾಡೋದೇನು ಅಂತಂದರೆ ಸ್ನೇಹಿತರೆ, ಜೀವನ ಬಹಳ ಅಮೂಲ್ಯ, ಆರೋಗ್ಯ ಬಹಳ ಅತ್ಯಮೂಲ್ಯ. ದಯವಿಟ್ಟು ಯಾವುದೇ ಹುಚ್ಚು ಸಾಹಸಗಳಿಗೆ, ಅನ್ಕ್ಯಾಲ್ಕುಲೇಟೆಡ್ ರಿಸ್ಕ್ಗಳಿಗೆ ತಗೊಳ್ಳದೆ ಸ್ವಲ್ಪ ಲೆಕ್ಕಾಚಾರಗಳಿರಲಿ. ಅಂದರೆ ಅವರು ನೋಡಿ, ಯಾರು ತಪ್ಪು ಇಲ್ಲಿ ಹೇಳೋಕ್ಕೆ ಆಗಲ್ಲ. ಯಾಕಂದ್ರೆ ಅವ್ರು ಮೂವತ್ತು ಸ್ಪೀಡಲ್ಲಿ ಬಾ ಅಂತ ತಿಲ್ಲರ್ ಮಂಜು ಅವರೇ ನಮ್ಗೆ ಇಂಟರ್ವ್ಯೂ ಕೊಟ್ಟಿದ್ದಾರೆ. ನಮ್ಮ ಇಂಟರ್ವ್ಯೂನಲ್ಲಿ ಒಂದು ಒಂದು ಇಂಟರ್ವ್ಯೂ ಹೇಳಿದ್ದಾರೆ, ಇವ್ರಂದ್ರೆ ಹಾಸ್ಪಿಟಲ್ ಬರೋಕ್ಕಾಗ್ತಿರ್ಲಿಲ್ಲ ಅಂತ. ಯಾಕೆ ಕೋಆರ್ಡಿನೇಟ್ ಆಗಲಿಲ್ಲ ಅದು, ಅಥವಾ ಅದು ಏನು ಸೇಫ್ಟಿ ಇನ್ನೊಂಚೂರು ಮುಂದಕ್ಕೆ ಹಾಕೋಕ್ಕಾಗಲಿಲ್ವಾ, ಇವರೇ ಬೇಗ ಬಂದರೆ ಏನಾಯಿತು, ಆ ಕೊಂಬೆ ಇರೋ ಕಡೆ ಬಸ್ ಯಾಕೆ ನಿಲ್ಲಿಸಿದ್ರು, ಇದೆಲ್ಲ ಘಟನೆ ಆದಮೇಲೆ ಮಾತಾಡ್ತಾ ಇದ್ದೀವಿ. ಆದರೆ ಘಟನೆ ಆಗೋಗಿ ಯಾವ ಗೊತ್ತಿಲ್ಲ. ಅಂದರೆ ಆಕ್ಸಿಡೆಂಟ್ ಹ್ಯಾಪನ್ಸ್ ಆಗಿಬಿಡುತ್ತೆ, ಆದರೆ ಅದನ್ನು ತಡೆಯೋದಿಲ್ಲ, ಪ್ರಿಕಾಷನ್ನು ಅದು ಬಹಳ ಮುಖ್ಯ. ನಾನು ಎಲ್ಲರಲ್ಲೂ ಮನವಿ ಮಾಡೋದು, ತುಂಬ ಜನ ವೀಲಿಂಗ್ ಹೊಡ್ಕೊಂಡು ಓಡ್ತಾರೆ ರೋಡ್ಗಳಲ್ಲಿ, ಅವರಾಗ್ಬೋದು, ಹೆವಿ ಸ್ಪೀಡಾಗಿ ಗಾಡಿಗಳು ಓಡಿಸೋಂಥವ್ರು, ತಲೆಗೆ ಹೆಲ್ಮೆಟ್ ಇಲ್ಲದೆ ಓಡಿಸೋರು, ಓಡೋಂಥ ಓಡೋಂಥವ್ರು, ಸೀಟ್ ಬೆಲ್ಟ್ ಇಲ್ಲದೆ ಓಡೋಂಥವ್ರು, ಇಂಥವರೆಲ್ಲ ದಯವಿಟ್ಟು ಹುಷಾರಾಗಿರಿ. ಆರೋಗ್ಯ ಭಾಳ ಮುಖ್ಯ ಅಂತ ನಾನು ನಿಮ್ಮಲ್ಲಿ ಈ ವಿಡಿಯೋ ನೆಪದಲ್ಲಿ ಭೇಟಿ ಮನವಿ ಮಾಡ್ಕೋತೀನಿ. ಸ್ನೇಹಿತರೆ, ಇವರ ಮಗಳು, ಇವ್ರದ್ದು ಯು ಪಿ ಐ ಅಥವಾ ಅದು ಡೀಟೇಲ್ಸ್ ಇಲ್ಲ ಸ್ನೇಹಿತರೆ, ಯಾಕಂದ್ರೆ ಅಥವಾ ಸ್ಮಾರ್ಟ್ಫೋನೇ ಇಲ್ಲ. ಆದರೆ ಇವ್ರ ಮಗಳು, ಸ್ವಂತ ಮಗಳು ಅಂದರೆ ಹರೀಶ್ ಅವರ ಪತ್ನಿ, ಅವರ ಫೋನ್ಪೇ ನಂಬರ್ ಹಾಕ್ತೀವಿ ಸ್ನೇಹಿತರೆ. ದಯವಿಟ್ಟು ಆ ನಂಬರಿಗೆ ಯು ಪಿ ಐ ಮಾಡಿ. ಮತ್ತು ಇವ್ರದ್ದು ಬ್ಯಾಂಕ್ ಅಕೌಂಟ್ ಡೀಟೇಲ್ಸು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಸಹಾಯ ಮಾಡಿ ಅವ್ರಿಗೆ ಅಂತ ಕೇಳ್ತೀನಿ. ಅವರೇನು ಅದರಿಂದ ಬಂಗ್ಲೆ ಕಟ್ಟಲ್ಲ, ಅವರೇನು ಅದರಿಂದ ಜೂಜಾಡಲ್ಲ, ಕುಡಿಯಲ್ಲ, ಅವ್ರಿಗೆ ಯಾವ ಚಟನೂ ಇಲ್ಲ ಸ್ನೇಹಿತರೆ. ಅವರು ಬೇಕಾಗಿರೋದು ನಾನು ನನ್ನ ಅಳಿಯನ ಹಂಗಲ್ಲಿದ್ದೀನಿ, ದಯವಿಟ್ಟು ನಾನು ನನ್ನ ಇದ್ರಲ್ಲಿ ಬದುಕೋಕ್ಕೆ ಒಂದು ಅವಕಾಶ ಕೊಡಿ, ಒಂದು ಸ್ವಾಭಿಮಾನದ ಬದುಕು ಬದುಕೋಕ್ಕೆ ನನಗೊಂದು ದಾರಿ ತೋರಿಸಿ ಅಂತ ಕೇಳ್ತಾ ಇದ್ದಾರೆ. ಅಷ್ಟನ್ನು ಮಾಡಿ ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ. ಅನೇಕ ದೊಡ್ಡ ದೊಡ್ಡವರು ಇದ್ದೀರಿ, ಅನೇಕ ಉದಾರಿಗಳಿದ್ದೀರಿ, ದಯವಿಟ್ಟು ಕಲಾಮಾಧ್ಯಮ ವೀಕ್ಷಕರು ಎಲ್ಲ ಹತ್ತತ್ತು ರೂಪಾಯಿ ಹಾಕಿದರೆ ಅವ್ರು ತುಂಬ ದೊಡ್ಡ ಅಮೌಂಟ್ ಕಲೆಕ್ಟ್ ಆಗುತ್ತೆ. ಪ್ಲೀಸ್ ದಯವಿಟ್ಟು ಸಹಾಯ ಮಾಡಿ ಅಂತ ನಿಮ್ಮನ್ನು ನಾನು ಬೇಡ್ಕೋತೇನೆ. ನಿನ್ನೆ ನಾವು ಫೈಟ್ರ್ ವೇಣು ಅವರು ಇಂಟರ್ವ್ಯೂ ಮಾಡಿದ್ವಲ್ಲ, ಆ ಸಂ ಆ ಸಂದರ್ಶನ ಬಂದಾಗ ಅದ್ರಲ್ಲಿ ಫೈಟರ್ ವೇಣು ಅವರು ಇವ್ರನ್ನ ಮೆನ್ಷನ್ ಮಾಡಿದರು, ನಮ್ಮ ರವಿ Lockup Death Ravi ಅಂತ. ಆ ವಿಡಿಯೋನ ನೋಡಿ ಇವರೇ ನನಗೆ ಕರೆ ಮಾಡಿದರು, ನಾನು ರವಿ ಅಂತ ಸರ್, ನಾನು ಸತ್ತೋಗಿದ್ದೀನಿ ತುಂಬ ಜನ ಅನ್ಕೊಂಡವ್ರು ಸತ್ತಿಲ್ಲ, ನಾನು ಬದುಕಿದ್ದೀನಿ ಬನ್ನಿ ಅಂತ.
ಇಲ್ಲೇ. ನಮ್ಮ ಮನೆ ಪಕ್ಕನೇ ಇದ್ದಾರೆ ನೋಡಿ ಇವರು, ನಮ್ಮದು ಇಲ್ಲಿ ಪದ್ಮನಾಭನಗರದ ಪಕ್ಕದಲ್ಲೇ ಇದ್ದಾರೆ ಇವರು. ಸರ್ ಚೆನ್ನಾಗಿರಿ ಸರ್, ನೀವು ಚೆನ್ನಾಗಿರಿ ಸರ್.
ಏನೋ ನಿಮ್ಮ ಪ್ರೀತಿ ವಿಶ್ವಾಸ ಸ್ವಾಮಿ, ನೀವು ಆಶೀರ್ವಾದ ಮಾಡೋದಂಗೆ. ಯಾಕಂದರೆ ಅಣ್ಣ ತಮ್ಮದಿರೋ ಪ್ರೀತಿ ತುಂಬ ದಿವಸ ನಿಲ್ಲತ್ತೆ, ಅದು ನನಗೆ ಬೇಕು. ನಿಮ್ಮಿಂದ ಏನೋ ಸಹಾಯ ಆದರೂ ನಾನು ಬದುಕಬೇಕು ಅಷ್ಟೇ. ನನಗೆ ಬದುಕೋದಿಕ್ಕೆ ಕೊಡಿ, ನಾನು ಹಾಳು ಮಾಡೋಕ್ಕೆ ಕೊಡಬೇಡಿ. ನನಗೆ ಯಾವ ಕೆಟ್ಟ ಚಟನೂ ಇಲ್ಲ, ಕೆಟ್ಟ ಅಭ್ಯಾಸಗಳಿಗೆ ಹೋಗೋದು ಇಲ್ಲ, ಏನೂ ಮಾಡೋದಿಲ್ಲ. ಟೀಗೆ ಒಂದು ಕುಡಿತೀನಿ, ಟೀ ಕಾಫಿ ಕುಡಿತೀನಿ, ಬೇರೆ ಯಾವ ಕೆಟ್ಟ ಚಟನೂ ಇಲ್ಲ. ಇಲ್ಲ ಕುಡಿಯೋ ಶೋಕಾಗಲಿ ಇನ್ನೊಂದು ಇನ್ನೊಂದು ಸುಮಾರು ಕೆಟ್ಟ ಚಟಗಳಿದೆ, ಅದರಲ್ಲಿ ನಾವು ಯಾವುದರಲ್ಲೂ ಎಂಟ್ರಿ ಆಗಲ್ಲ. ನಾವು ಬದುಕೋದಕ್ಕೆ ಸಹಾಯ ಮಾಡೋದು ಸಾಕು.
ಅಷ್ಟೇ ಅವ್ರು ಕೇಳ್ಕೋದಾರು. ದಯವಿಟ್ಟು ಸಹಾಯ ಮಾಡೋಣ ಪ್ಲೀಸ್. ಧನ್ಯವಾದ.
ನಮಸ್ಕಾರ ಎಲ್ಲರಿಗೂ, ನಮಸ್ಕಾರ. ಅಣ್ಣ ತಮ್ಮದಿರು, ಅಕ್ಕ ತಂಗಿದಿರು, ಅಮ್ಮ ಅಪ್ಪ, ಪ್ರತಿಯೊಬ್ಬರಿಗೂ ನಮಸ್ಕಾರ.